ಕನ್ನಡ ರತ್ನ ಪದ್ಮಭೂಷಣ ಅಣ್ಣವರು, ಬಬ್ರುವಾಹನ ಸಾರ್ವಭೌಮ ನಮ್ಮಣ್ಣವರು, ಡಾಕ್ಟರ್ ಅಣ್ಣವರು, ನಮ್ಮ ರಾಜಣ್ಣವರು, ಕನ್ನಡ ನಾಡಿಗೆ ವರನಟರು ಅಣ್ಣವರು. ಇವರಿಂದಲೇ ನಮ್ಮ ಕನ್ನಡದ ಹೆಸರು, ಇವರಿಂದಲೇ ಕನ್ನಡದ ಹಚ್ಚ ಹಸಿರು, ಎಂದಿಗೂ ಹಚ್ಚ ಹಸಿರು. ಕನ್ನಡ ರತ್ನ ಪದ್ಮಭೂಷಣ ಅಣ್ಣವರು, ಬಬ್ರುವಾಹನ ಸಾರ್ವಭೌಮ ನಮ್ಮಣ್ಣವರು. Kavitha sister, hi bro, like one. ಧನ್ಯವಾದಗಳು ಕವಿತಾ ಅಕ್ಕ ಅವರೇ, ನಮ್ಮ ನೇರ ಪ್ರಸಾರಕ್ಕೆ ಬಂದು ನಮಗೆ ಸಪೋರ್ಟ್ ಮಾಡುತ್ತಾ ಇರೋದಕ್ಕೆ ತುಂಬ ಧನ್ಯವಾದ. ಊಟ ಆಯ್ತಾ ಬ್ರೋ? ಆಯಿತು ಸಿಸ್ಟರ್, ಊಟ ನಮ್ಮದು ಆಯಿತು, ನಿಮ್ದು ಆಯಿತಾ? ಇವತ್ತು ವರನಟ ಡಾಕ್ಟರ್ ರಾಜ್ಕುಮಾರ್ ಹಾಗೆ ಕರ್ನಾಟಕದ ರತ್ನ ಅವರ ಹುಟ್ಟಿದಬ್ಬ ಮತ್ತು ಭಾರತದ ರತ್ನ ಸಚಿನ್ ತೆಂಡೂಲ್ಕರ್, little master, master blaster Sachin Tendulkar ಅವರ ಹುಟ್ಟಿದಬ್ಬ, 52ನೇ ವರ್ಷ ಅವರಿಗೆ ಹುಟ್ಟಿದಬ್ಬ ಇವತ್ತು. ಮಹಾನ್ ಸಾಧಕರ ಹುಟ್ಟುಹಬ್ಬದಂದು ನಾನು ನಿಮ್ಮ ನೇರ ಪ್ರಸಾರಕ್ಕೆ ಬಂದಿದ್ದೇನೆ. ಆನಂದ್ ಕನ್ನಡಿಗ. ನಮ್ಮದು ಆಗಿಲ್ಲ ಬ್ರೋ ಊಟ. ಆಯಿತು. ಯಾಕೆ ಲೇಟು ಅಕ್ಕ ಅವರೇ? ಊಟ ಯಾಕೆ ಮಾಡಲಿಲ್ಲ ನೀವು? ಟೈಮ್ ಸರಿಯಾಗಿ ಊಟ ಮಾಡಬೇಕಲ್ವಾ? ಸೂಪರ್ ಅಂತ ಇದ್ದಾರೆ. ಸೂಪರ್ ಸಪೋರ್ಟಿಂಗಲ್ಲಿ ಕವಿತಾ ಸಿಸ್ಟರ್ ಅವರಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ವರನಟ, ಕನ್ನಡದ ಕಂಠೀರವ, ಪದ್ಮಭೂಷಣ, ಗಾನ ಗಂಧರ್ವ, ರಸಿಕರ ರಾಜ, ಕನ್ನಡ ಕಂಠೀರವ ಅಂತ ಸುಮಾರು ಬಿರುದುಗಳನ್ನು ತಗೊಂಡು ಕರ್ನಾಟಕದ ಚಿತ್ರರಂಗವನ್ನು ಮೇರು ಶಿಖರಕ್ಕೆ ತಲುಪಿಸಿದ್ದು, ಇಡೀ ಭಾರತೀಯ ಚಿತ್ರರಂಗ ಇಡೀ ಕರ್ನಾಟಕದ ಕಡೆ ತಿರುಗಿ ನೋಡುವಂಗೆ ಮಾಡಿದ್ದು ಡಾಕ್ಟರ್ ರಾಜ್ಕುಮಾರಿಂದ. ಡಾಕ್ಟರ್ ರಾಜ್ಕುಮಾರ್ ಅವರು 206 ಸಿನಿಮಾಗಳನ್ನು ಮಾಡಿ ಕರ್ನಾಟಕದ ಕನ್ನಡದ ಪತಾಕೆಯನ್ನು ಹಾರಿಸಿದ್ದಾರೆ. ಹಾಯ್ ಬ್ರದರ್, ಕಾವೇರಿ ಅಕ್ಕ ಅವರು ಬಂದರು. ಹಾಯ್ ಕಾವೇರಿ ಅಕ್ಕ, ಬನ್ನಿ ಬನ್ನಿ. ಡಾಕ್ಟರ್ ರಾಜ್ಕುಮಾರ್ ಅವರು ಮೂರನೇ ಕ್ಲಾಸ್ ಓದಿ ಇಡೀ ಭಾರತೀಯ ಚಿತ್ರರಂಗ, ಇಡೀ ಕರ್ನಾಟಕದ ಕಡೆ ತಿರುಗಿ ನೋಡೋಂಗೆ ಮಾಡಿದರು. ಊಟ ಆಯಿತಾ ನಿಮ್ಮದು? ಊಟ ಆಯಿತು ಸಿಸ್ಟರ್, ನಿಮ್ಮದು ಆಯಿತಾ? ಅದೇ ಥರ ಸಚಿನ್ ತೆಂಡೂಲ್ಕರ್ ಕೂಡ ಅಷ್ಟೊಂದು ಏನು ಓದಿಲ್ಲ, 10ನೇ ಕ್ಲಾಸ್ ಫೇಲ್ ಅವರು. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ ನಮ್ಮ ಲಿಟಲ್ ಮಾಸ್ಟರ್ ಸಚಿನ್ ತೆಂಡೂಲ್ಕರ್ 200 ರನ್ನುಗಳ ಜೊತೆಗೆ 100 ರನ್ ಸೆಂಚುರಿಗಳ ಸರದಾರರು ಅವರು.
ಸೂಪರ್ ಸಪೋರ್ಟಿಂಗಲ್ಲಿ ಗುಡ್ ಗೋಯಿಂಗ್ ಗುಡ್ ಅಂತ ನಮ್ಮ ಕವಿತಾ ಸಿಸ್ಟರ್ ಅವರು ಫುಲ್ ಸಪೋರ್ಟಿಂಗಲ್ಲಿದ್ದಾರೆ. ಕಾವೇರಕ್ಕ ಅವರು ಊಟ ಆಯಿತು? ಆಯಿತು ಅಕ್ಕ, ನಿಮ್ಮದು ಊಟ ಆಯಿತಾ ಅಂತ ಕೇಳಿದೆ. ಹಾಯ್ ರಾಜ್ಕುಮಾರ್ ಸರ್ ಅಂತ ಹೇಳ್ತಾವ್ರೆ ನಮ್ಮ ಅಕ್ಕ ಅವರು. ನಮಸ್ಕಾರ ಹೇಳ್ತಾ ಇದ್ದಾರೆ. ಅಭಿಮಾನಿಗಳೇ ನಮ್ಮನೆ ದೇವರು ಅಂತ ನಮ್ಮ ಅಣ್ಣವರು ಅಂದರು. ಇಡೀ ಭಾರತಕ್ಕೆ ಕ್ರಿಕೆಟ್ ದೇವರು ನಮ್ಮ ಸಚಿನ್ ತೆಂಡೂಲ್ಕರ್ ಆದರು. ಎಷ್ಟು ಚೆನ್ನಾಗಿದೆಯಲ್ಲ, ಡಾಕ್ಟರ್ ರಾಜ್ಕುಮಾರ್, ಸಚಿನ್ ತೆಂಡೂಲ್ಕರ್, ಲಾಸ್ಟಲ್ಲಿ RR RR ಎಲ್ಲಲ್ವಾ? ಸೂಪರ್ ಸೂಪರ್ ಅಂತವ್ರು ನಮ್ಮ ಅಕ್ಕ ಅವರು. ರಾಜ್ಕುಮಾರ್ ಮತ್ತು ಸಚಿನ್ ತೆಂಡೂಲ್ಕರ್, ಲಾಸ್ಟಲ್ಲಿ RR. ಇಬ್ಬರು 200 ರನ್ಗಳನ್ನು, ಅಂದರೆ 200 ರನ್ ಹೊಡೆದರು ಫಸ್ಟ್ ಟೈಮ್ ಭಾರತದ, ಇಡೀ ಪ್ರಪಂಚದಲ್ಲಿ ಮೊದಲು 200 ರನ್ ಹೊಡೆದಿದ್ದು ಸಚಿನ್ ತೆಂಡೂಲ್ಕರ್. ಭಾರತೀಯ ಚಿತ್ರರಂಗದಲ್ಲಿ 200ರ ಗಡಿ ದಾಟಿದ್ದು ನಮ್ಮ ಅಣ್ಣವರು. 100 ಸೆಂಚುರಿಗಳ ಸರದಾರ ನಮ್ಮ ಸಚಿನ್ ಆದರೆ, ನೂರಾರು ನೂರು ನೂರು ದಿವಸಗಳು ಓಡಿದ್ದ ಫಿಲಮ್ಗಳು ನಮ್ಮ ರಾಜ್ಕುಮಾರ್ ಅಣ್ಣ ಅವ್ರದ್ದು. ಹೆಂಗೆ 100 ಡೇಸ್. ಕವಿತಾ ಕವಿತಾ ನೀನೇಕೆ ಪದಗಳಲ್ಲಿ ಕುಳಿತೆ? ಅದೇ ಅದೇ ನಾನು ಕೇಳ್ತಾ ಇದ್ದೀನಿ. ಕವಿತೆ ಕವಿತೆ ನೀನೇಕೆ ಪದಗಳಲ್ಲಿ ಕುಳಿತೆ ಕುಳಿತೆ, ಕವಿತೆ ಕವಿತೆ ನೀನೇಕೆ ರಾಗದಲ್ಲೇ ಅವಿತೆ. ಕವಿತಾ ಸಿಸ್ಟರ್ ಎಲ್ಲೋದ್ರು? ಊಟ ಆಯ್ತಾ ಕವಿತಾ ಸಿಸ್ಟರ್? ಇವತ್ತು ಸಚಿನ್ ತೆಂಡೂಲ್ಕರ್ 52ನೇ ಹುಟ್ಟುಹಬ್ಬ, ಏಪ್ರಿಲ್ 24, ಅದು ಬೇರೆ ಗುರುವಾರ. ಗುರು ಸಾರ್ವಭೌಮರಿಂದ ನಮ್ಮ ಅಣ್ಣವರಾದರು ನಟ ಸಾರ್ವಭೌಮರು. ಅಭಿಮಾನಿಗಳೇ ದೇವರು ಎಂದ ಅಭಿಮಾನಿಗಳ ದೇವರು ರಾಜ್ಕುಮಾರ್ ಅಪ್ಪಾಜಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ನಮ್ಮ ಸಿಸ್ಟರ್ ಶುಭ ಹಾರೈಕೆಗಳನ್ನು ತೋರಿಸ್ತಾ ಇದ್ದಾರೆ, ಹಾಕ್ತಾ ಇದ್ದಾರೆ. Thank you bro, song super song ಅಂತ ನಮ್ಮ ಅಕ್ಕ ಅವ್ರು ಹೇಳ್ದವ್ರೆ. ಕನ್ನಡ ರತ್ನ ಪದ್ಮಭೂಷಣ ಅಣ್ಣವರು, ಬಬ್ರುವಾಹನ ಸಾರ್ವಭೌಮ ನಮ್ಮಣ್ಣವರು, ಡಾಕ್ಟರ್ ಅಣ್ಣವರು ನಮ್ಮ ರಾಜಣ್ಣವರು, ಕನ್ನಡ ನಾಡಿಗೆ ವರನಟರು ಅಣ್ಣವರು, ಇವರಿಂದಲೇ ನಮ್ಮ ಕನ್ನಡದ ಹೆಸರು ಎಂದೆಂದೂ ಹಚ್ಚ ಹಸಿರು ಹಸಿರು. ಆನಂದ್ ಬ್ರದರ್, ತಲೆ ತಿನ್ನಬೇಡಿ ದೇವರೇ.
ನಾನೇನು ತಲೆ ತಿಂದಿಲ್ಲ ಅಕ್ಕ. ಯಾಕೆ, ನಿಮ್ಮ ತಲೆನಲ್ಲಿ ಏನಿದೆ ತಿನ್ನೋಕೆ? ಬರೀ ಮೆದುಳು ಕೂಡ ಎಲ್ಲ ಸೌದೋಗಿದೆ ನಿಮ್ಮದು. ಕವಿತಾ ಸಿಸ್ಟರ್ ಸೂಪರ್ ಸಪೋರ್ಟಿಂಗ್ ಇದ್ದಾರೆ. ಧೃತಿ ಸಿಸ್ಟರ್ ಬಂದರು. ತುಂಬ ದಿನಗಳ ನಂತರ ಧೃತಿ ಸಿಸ್ಟರ್ ಬಂದರು. ಸೂಪರ್ ಸಾಂಗ್ ಅಂತ ಕಾವೇರಕ್ಕ ಅವ್ರು ಹೇಳ್ತಾರೆ. ಕಾವೇರಕ್ಕ, ಲೈಕ್ ಯಾಕೆ ಕೊಟ್ಟಿಲ್ಲ ನೀವು? ಬಂದವರು ಲೈಕ್ ಕೊಡಬೇಕು ಅಂತ ಗೊತ್ತಾಗಲ್ವಾ? ಧೃತಿ ಸಿಸ್ಟರ್ ಲೈಕ್ ಕೊಟ್ರ? ಧೃತಿ ಸಿಸ್ಟರ್ ಲೈಕ್ ಡನ್. ಧನ್ಯವಾದಗಳು ಸಿಸ್ಟರ್. ನಿಮ್ಮ ಪ್ರೀತಿಯ ಆ ಲೈಕ್ ನಮಗೆ 1000 ಆನೆ ಆನೆ ಬಲ ಬರುತ್ತೆ. ಹಾಯ್ ಹಾಯ್ ಧೃತಿ ಸಿಸ್ಟರ್ ಬಂದರು. ಸುಚಿತ್ರ ಅಕ್ಕ ಕನ್ನಡ ಹಾಯ್ ತಮ್ಮ ಅಂದ್ಕೊಂಡು ಬಂದರು. ಹಾಯ್ ಅಕ್ಕ. ಸುಚಿತ್ರಕ್ಕ, ಇವತ್ತು ಡಾಕ್ಟರ್ ರಾಜ್ಕುಮಾರ್ ಮತ್ತು ಮಾಸ್ಟರ್ ಬ್ಲಾಸ್ಟರ್ ಸಚಿನ್ ತೆಂಡೂಲ್ಕರ್ ಅವರ ಹುಟ್ಟಿದಬ್ಬ. ಒಬ್ಬರು ಕರ್ನಾಟಕ ರತ್ನ, ಇನ್ನೊಬ್ಬರು ಭಾರತದ ರತ್ನ. ಹೆಂಗೆ ನಮ್ಮವರು ಕನ್ನಡಿಗರು ಮತ್ತು ಭಾರತೀಯರು ಅಂದರೆ ಸುಮ್ಮನೆನಾ? ಕ್ರಿಕೆಟ್ಗೆ ಒಬ್ಬರು ಅಭಿಮಾನಿಗಳನ್ನೇ ದೇವರು ಅಂದವರು. ಅಭಿಮಾನಿಗಳು ಕ್ರಿಕೆಟ್ ದೇವರು ಅಂತ ಸಚಿನ್ ತೆಂಡೂಲ್ಕರ್ನ ಕರೆದ್ರು. ಹಾಯ್ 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 ಹಾಯ್. ಬರೀ ಹಾಯ್ ಅನ್ಕೊಂಡಿರ್ತೀರ ಧೃತಿ ಸಿಸ್ಟರ್, ಇನ್ನೇನಾದ್ರು ಮಾತಾಡ್ತೀರಾ? ಬ್ರದರ್, ಊಟ ಮಾಡಿ ಬರ್ತೀನಿ. ಹಾಂ, ಬನ್ನಿ ಬನ್ನಿ ಸಿಸ್ಟರ್, ಊಟ ಮಾಡಿಕೊಂಡು ಆರಾಮಾಗಿ ಬನ್ನಿ, ಏನು ಟೆನ್ಷನ್ ತೊಗೋಬೇಡಿ. Hi hi Dhriti sister, hi. ಹೋಗ್ಬಿಟ್ಟು ಬನ್ನಿ ಸಿಸ್ಟರ್, ಊಟ ಮಾಡ್ಕೊಂಡು ಆರಾಮಾಗಿ ಬನ್ನಿ. ಧೃತಿ ಸಿಸ್ಟರ್, ನಿಮ್ಮದು ಊಟ ಆಯಿತಾ? ಮೂರನೇದು ಕೊಡಬೇಕು ಅಂತ ಬಿಟ್ಟೆ, ಎರಡು ಬೇಡ ಅಂತ ಅಷ್ಟೆ. ಪರವಾಗಿಲ್ಲ ಅಕ್ಕ, ಕೊಡಿ, ಏನು ಪ್ರಾಬ್ಲಮ್ ಇಲ್ಲ. ಸಂಖ್ಯೆಗಳಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ನೀವು ಯೋಚನೆ ಮಾಡೋ ರೀತಿ ಪಾಸಿಟಿವ್ ಆಗಿದ್ದರೆ ಅಷ್ಟೇ ಸಾಕು. ಹೇಗಿದ್ದೀರ ಬ್ರದರ್ ನೀವು? ಒಂದು ದಿನ ಕೂಡ ನನ್ನ ಲೈವ್ಗೆ ಬರಲ್ಲ ಅಲ್ಲ? ಧೃತಿ ಸಿಸ್ಟರ್, ನಿಮ್ಮ ಲೈವ್ ಟೈಮಿಂಗ್ ಹೇಳಿ ಫಸ್ಟು. ಏನು ಊಟ ಮಾಡಿದ್ರಿ ಬ್ರದರ್? ನಮ್ಮದು ಅನ್ನ ಸಾರು, ನಿಮ್ದು ಏನು ಊಟ? ಲೈಕ್ ಎಲ್ಲಿ ಬ್ರದರ್? ಲೈಕ್ ಎಲ್ಲಿ ಅಂದರೆ ಟ್ಯಾಪ್ ಮೇಲೆ ಕ್ಲಿಕ್ ಮಾಡಿ, ಡಬಲ್ ಕ್ಲಿಕ್ ಮಾಡಿ, ಲೈಕ್ ತಾನಾಗಿ ತಾನೇ ತನ್ ಅಂತ ಅಂಟ್ಕೊಳ್ಳುತ್ತೆ ಅಲ್ಲಿ ಮೇಲೆ. ಧೃತಿ ಸಿಸ್ಟರ್, ಎಷ್ಟು ಗಂಟೆಗೆ ನಿಮ್ಮ ಲೈವ್ ಅಂತ ಹೇಳಿದ್ರೆ ಓಡಿ ಓಡಿ ಬರ್ತೀನಿ. ಕನ್ನಡ ರತ್ನ ಪದ್ಮಭೂಷಣ ಅಣ್ಣವರು, ಬಬ್ರು ವಾಹನ ಸಾರ್ವಭೌಮ ನಮ್ಮಣ್ಣವರು, ಡಾಕ್ಟರ್ ಅಣ್ಣವರು, ರಾಜಣ್ಣ ಅವರು, ಕನ್ನಡ ನಾಡಿಗೆ. ಚಪಾತಿ ಪಾಲಕ್ ಕರಿ ತಿಂದ್ರಂತೆ ನಮ್ಮ ಧೃತಿ ಸಿಸ್ಟರ್. ನಾನು ಮೂರನೇ ಲೈಕ್ ಮಾತ್ರ ಕೊಡುವೆ, ಕೊಡಿ ಕೊಡಿ. ನನ್ನ ಲೈವ್ನ 5 ಗಂಟೆಗೆ ಇರುತ್ತೆ ಬ್ರದರ್. ಆಯಿತು ಸಿಸ್ಟರ್, ನನಗೊಂದು ವೀಡಿಯೋದಲ್ಲಿ ಕಮೆಂಟ್ ಹಾಕಿ, ಕಮೆಂಟ್ ಹಾಕಿ. ನಾನು ಹೋಗ್ಬಿಟ್ಟು ನಿಮ್ಮ ವೀಡಿಯೋ ನೋಡ್ಕೊಂಡು ಕಮೆಂಟ್ ಹಾಕ್ತೀನಿ, ಓಕೆನಾ? ವೀಡಿಯೋ ಏನಾದರೂ ಸಪೋರ್ಟ್ ಮಾಡ್ತೀನಿ ನಿಮ್ಮ ವೀಡಿಯೋ ಲೈವ್ಗೆ ಬರೋಕ್ಕಾಗಲಿಲ್ಲ ಅಂದರೆ.
ನಿಮ್ಮ ಲೈವ್ಗೆ ಬರೋಕ್ಕಾಗಲಿಲ್ಲ ಅಂದರೆ ವೀಡಿಯೋಗಾದರೂ ನೋಡಿ ಸಪೋರ್ಟ್ ಮಾಡ್ತೀನಿ, ಓಕೆನಾ? ನನ್ನ ಕಡೆ ಬರೀ ಒಂದು ತೋರಿಸುತ್ತಿದೆ. ಇವಾಗ ಎರಡಾಗಿದೆ ಸಿಸ್ಟರ್, ನೀವು ಒಂದು ಹಾಕಿ ಮೂರಾಗುತ್ತೆ. ನಿಮ್ಮ ಕಡೆ ಎರಡು ಒಂದೇ ತೋರಿಸ್ತಾ ಇದೆ ಅಂದರೆ ನಿಮ್ಮ ಕಡೆ ನೆಟ್ ಸ್ಲೋ ಇರುತ್ತೆ. ಸೂಪರ್ ಸಪೋರ್ಟಿಂಗಲ್ಲಿ ಧೃತಿ ಸಿಸ್ಟರ್. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿ ಓಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಗುರಿ ತೋರಿಸುವ ಬಂಡಿ. ಈಗ ಎರಡು ಬಂತು, ಈಗ ಮೂರು ಕೊಡಿ ಆಗುತ್ತೆ, ಮೂರು ಆಯ್ತಲ್ಲ. ಅಜಂತ ಎಲ್ಲೋರಾದ ಬಾಳಲ್ಲಿ ಒಮ್ಮೆ ನೋಡು, ಬಾದಾಮಿ ಐಹೊಳೆಯ ಚಂದನ ತೂಕ ಮಾಡು. ಜೋಗದ ಜೋಗದ ಗುಡಿ ಗುಂಡಿ ಒಡೆಯ ನಾನೆಂದು ಕೂಗಿ ಹಾಡು. ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ. ನಾಲ್ಕನೇ ಲೈಕ್ ಡನ್ ಅಂತ ಬಂದರು. ಸಾಗ ಏನಿದು? ಸಗ ಯಾರಿದು? ಸಗನ ಸಾಗರ ಯಾರಂತ ಗೊತ್ತಾಗ್ಲಿಲ್ಲ ಬ್ರದರ್. ನೀವು ಏನು ಊಟ ಮಾಡಲು ಹೋಗಲಿ ಹೋಗಲೇ ಬ್ರದರ್? ಏನು ಊಟ ಮಾಡು, ನಾನು ಊಟ ಮಾಡಲು ಹೋಗಲೇ. ಅದು ಬೈಯೋ ಥರ ಇದೆಯೋ, ಹೋಗಲೇ ಅಥವಾ ಹೋಗಲೇ ಅಂತ ಇದೆಯೋ ಗೊತ್ತಾಗ್ತಾ ಇಲ್ಲ. ಹೋಗ್ಬಿಟ್ಟು ಬನ್ನಿ ಅಕ್ಕ, ಒಳ್ಳೇದಾಗಲಿ. ನಮ್ಗೆ ಯಾರು ಸಪೋರ್ಟ್ ಮಾಡೋರಿಲ್ಲ, ನೀವಾದರೂ ಸಪೋರ್ಟ್ ಮಾಡ್ತಾಯಿದ್ದೀರಿ, ನೀವು ಎಸ್ಕೇಪ್ ಆಗ್ತಾಯಿದ್ದೀರಾ. ಮೊದಲೇ ಊಟ ಮಾಡಬೇಕು. ನಾವು ಲೈವ್ ಬಂದಾಗ ಊಟ ಮಾಡಿಕೊಂಡು ಊಟ ಲೈವ್ ನೋಡೋದಲ್ಲ, ಮೊದಲೇ ಫ್ರೀ ಮಾಡಿಕೊಂಡು ಬಂದು ಲೈವ್ ನೋಡಬೇಕು. ಧೃತಿ ಸಿಸ್ಟರ್ ಎಲ್ಲೋದ್ರು? ಸೂಪರ್ ಅಂದ್ಕೊಂಡು ಎಲ್ಲೋದ್ರಪ್ಪ, ಪತ್ತೆ ಇಲ್ಲ. ಹಾಯ್ ಹಾಯ್, ಆರಾಮಿದ್ದೀರಾ ಬ್ರೋ? ಆರಾಮಾಗಿದ್ದೀವಿ, ನೀವು ಹೇಗಿದ್ದೀರಾ? ಸಾಗ ಸಾಗರ ಇದು ಸಾಗ ಸಾಗನಾ? ಇದೀನಿ ಬ್ರದರ್, ಎಲ್ಲೂ ಹೋಗಿಲ್ಲ. ಗೊತ್ತು ನೀವು ಧೃತಿ ಸಿಸ್ಟರ್ ನಮ್ಮನ್ನು ಬಿಟ್ಟು ಎಲ್ಲೂ ಹೋಗಲ್ಲ ನೀವು. ಊಟ ಆಯಿತಾ ಬ್ರದರ್? ಆಯಿತು ಬ್ರದರ್, ಊಟ ಆಯಿತು. ಕಲೆಯಲ್ಲಿ ಡಾಕ್ಟರ್ ಇವರು, ಕಲೆಯನ್ನೇ ನಂಬಿದವರು. ಕನ್ನಡ ರತ್ನ ಪದ್ಮಭೂಷಣ ಅಣ್ಣಾರು, ಬಬ್ರುವಾಹನ ಸಾರ್ವಭೌಮ ನಮ್ಮಣ್ಣವರು, ಡಾಕ್ಟರ್ ಅಣ್ಣವರು, ನಮ್ಮ ರಾಜಣ್ಣ ಅವರು, ಕನ್ನಡ ನಾಡಿಗೆ ವರನಟರು ಅಣ್ಣವರು. ಇವರು ನಮ್ಮ ಕನ್ನಡದೆಸರು ಎಂದೆಂದೂ ಹಚ್ಚ ಹಸಿರು ಹಸಿರು. ಕನ್ನಡ ರತ್ನ ಬಬ್ರುವಾಹನ ಅಣ್ಣಾವರು. ನಾನು ಇಲ್ಲೇ ಇದ್ದೇನೆ ನೋಡಿ ಎಲ್ಲರೂ ಅಂತ ನಮ್ಮ ಕಾವೇರಕ್ಕ ಹೇಳ್ತಾವ್ರೆ. ಏನೋ ಇದ್ದೀರೋ, ಎಲ್ಲಿ ಹೋಗ್ತೀರೋ, ಯಾರಿಗೆ ಗೊತ್ತಾ. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಆಕಾಶದಾಚೆಯಲ್ಲೋ ದೇವರಿಲ್ಲವೋ ಹುಡುಕಬೇಡವೋ, ಆ ಮಾಯಗಾರ ತಾನು ಗುಡಿಯಲಿಲ್ಲವೋ ಗಿರಿಯಲಿಲ್ಲವೋ. ಪ್ರೀತಿಯಲ್ಲಿ ಸ್ನೇಹದಲ್ಲಿ ಇರುವನು ಒಂದಾಗಿ, ಕಂಪಿನಲ್ಲಿ ತಂಪಿನಲ್ಲಿ ಬರುವನು ಜೊತೆಯಾಗಿ, ಸಂತಸದಲ್ಲಿ ಸಂಭ್ರಮದಲ್ಲಿ ಮಕ್ಕಳ ನಗುವಾಗಿ. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ. ನೀವು ಏಕೆ ಹಾಡು ಹಾಡುತ್ತೀರಿ? ಇನ್ನೂ ಚೆನ್ನಾಗಿ ಇರುವ ಹಾಡು ಹಾಡಿ. ಹಾಡ್ತಾ ಇದ್ದೀನಕ್ಕ ಆವಾಗಿಂದ. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆ, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆ. ಬ್ರದರ್, ಶಾರ್ಟ್ಸ್ಗೆ ವ್ಯೂಸ್ ಜಾಸ್ತಿ ಆದರೆ ವಾಚ್ ಅವರ್ ಬರುತ್ತಾ ಹೇಳಿ. ನಂದು ಬಂದಿದೆಯಲ್ಲ ಅಕ್ಕ, ವಾಚ್ ಅವರಿಂದ ನಂದು 613 ವಾಚ್ ಅವರ್ ಆಗಿದೆ. ಆ ವಿಡಿಯೋಗೆ ಮಾತ್ರ 2.8 ವ್ಯೂಸ್ ಆಗಿದೆ. 2.8 point lakh, 2.8 lakh views ಆಗಿದೆ. 613 ಆ ವಾಚ್ ಅವರ್ ಇಂದನೇ ಬಂದಿದೆ.
ಹೌದಾ ಬ್ರದರ್ ಅಂತ ನಗ್ತಾವ್ರೆ. ಹೌದೌದು, ನಂದು ಒಂದೇ ಒಂದು ಶಾರ್ಟ್, ದೊಡ್ಡವರೆಲ್ಲ ಜಾಣರಲ್ಲ ಅನ್ನೋ ಶಾರ್ಟ್ಸು 3 ಲಕ್ಷ ಕಡೆ ದಾಟ್ತಾ ಇದೆ, 3 ಲಕ್ಷದ ಕಡೆ ಹೋಗ್ತಾ ಇದೆ. ಇದು ಯಾವುದು ನಾನು ನೋಡುವೆ ಹೇಳಿ? ದೊಡ್ಡವರೆಲ್ಲ ಜಾಣರಲ್ಲ. ಕೋತಿಗಳು ಮೊಬೈಲ್ ನೋಡ್ತಾ ಇರುತ್ತೆ. ನಾವು ಹೋಗಿ ನೋಡಿ, ಕೋತಿ ಮೊಬೈಲ್ ಆಪ್ರೇಟಿಂಗ್ ಮಾಡ್ತಾ ಇರುತ್ತೆ. ಆ ಶಾರ್ಟ್ ಹೋಗಿ ನೋಡಿ, ಲಕ್ಷಗಳ ಗಟ್ಟಲೆ ಬಂದಿದೆ ಅದು. ಇವತ್ತು RCB ಮತ್ತು ರಾಜಸ್ಥಾನ್ ರಾಯಲ್ಸ್, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ರಾಜಸ್ಥಾನ್ ರಾಯಲ್ಸ್ ಜೊತೆ ಹಣಾಹಣಿ ನಡೀತಾ ಇತ್ತು. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ 205ಕ್ಕೆ 5 ವಿಕೆಟ್ಗಳನ್ನು ಕಳೆದುಕೊಂಡು ನಮ್ಮ RCB ಗೆಲುವಿನ ನಗೆ ಬೀರೋಕೆ ಬೌಲಿಂಗ್ನ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಅದರ ಗ್ಯಾಪಲ್ಲಿ ನಾನೊಂದು ಲೈವ್ ಮಾಡೋಣ ಅಂತ ಬಂದೆ. ಬ್ರದರ್ ಅಂತ ಅವರು ಏನು ಹೇಳಿ ಅಕ್ಕ, ಏನು ಹೇಳಿ ಅಕ್ಕ ಅವರೇ. ಶಿವ ಶಿವ ಇವ ಶಿವ ಸದಾ ಜಯ, ತೋಳಲ್ಲಿರುವ ಗಂಡು ಶಿವ, ನಯ ಭಯ ಬಾಳಲ್ಲಿರುವ ಗಂಡು ಶಿವ, ಹೇ ಕನ್ನಡದ ಮಣ್ಣಿನಲ್ಲಿ ಹುಟ್ಟಿದ ಹುಟ್ಟಿದ ಕನ್ನಡಿಗ ಶಿವ ಶಿವ ಇವ ಶಿವ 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 ಇವ ಶಿವ. ಅಯ್ಯೋ ದೇವಾ, ಕೋತಿಗಳು. ಹೌದು ಸಿಸ್ಟರ್, ಆ ಕೋತಿಗಳಿಂದನೇ ನಾವು ಇಷ್ಟೊಂದು ಮುಂದಕ್ಕೆ ಹೋಗಿರೋದು. ವಾಚ್ ಅವರಲ್ಲಿ, ವ್ಯೂಸಲ್ಲಿ 2.8. ತಣ್ಣೀಗ ಎಲ್ಲಾದರೂ ಇರು. ರಾಜ್ಕುಮಾರ್ ಹಾಡು ಸೂಪರ್ ಆಗಿರೋ ಒಂದು ಹಾಡಿದೆ, ಹೇಳ. ಇವತ್ತು ಗುರುವಾರ ಅಲ್ಲ, ರಾಘವೇಂದ್ರ ಸ್ವಾಮಿಗಳು ಒಂದು ಸಾಂಗ್ ಹಾಡ್ಬಿಡೋಣ. ಆ ಆ ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ, ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ, ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಒಂದು ನಾನು, ಒಂದು ನೀವು, ಒಂದು ಅನಿಲ್ ಬ್ರದರ್. ಫೋನ್ ತೋರಿಸ್ತಿದ್ರೆ ಕೋತಿ ಸುಸ್ಸು. ನಾನು ನಿಮಗೆ ಫೋನ್ ತೋರಿಸ್ತಾ ಇರೋದು ಮೂರು ಜನಕ್ಕೆ, ಅವರಲ್ಲ. ನಾವು ನಿಮಗೆ ನೋಡ್ತಾ ತೋರಿಸ್ತಾ ಇರೋದು. ನಗುತ್ತಾ ನಗುತ್ತಾ ಬಾಳು, ಹಾಲಲ್ಲಾದರೂ ಹಾಕು. ಅಕ್ಕವ್ರೆ, ಫಸ್ಟ್ ಟೈಮ್ ಅಲ್ಲ, ತುಂಬ ಸಲ ಫೇಲ್ಯೂರ್ ಆಗಿದೆ. ಇವತ್ತು ಮತ್ತೊಮ್ಮೆ ಫೇಲ್ಯೂರ್ ಆಗಿಬಿಟ್ಟಿದೆ. ಪರವಾಗಿಲ್ಲ, ಆ ಫೇಲ್ಯೂರ್ನ ತಗೊಂಡು ಸಕ್ಸಸ್ ಕಡೆ ಮುನ್ನುಗ್ತೀನಿ. ನಾಳೆಯಿಂದ ಹೊಸ ಅಧ್ಯಾಯ ಶುರು ಆಗ್ತಾ ಇದೆ. ಇಡೀ ಕರ್ನಾಟಕ ನಮ್ಮ ಕಡೆ ತಿರುಗಿ ನೋಡಬೇಕು, ಆ ಥರ ಒಂದು ಸಾಧನೆ ಮಾಡೋ ಕಡೆ ನಾವು ನಮ್ಮ ಕನಸುಗಳನ್ನು ಈಡೇರಿಸ್ಕೊಳ್ಳೋಕ್ಕೋಸ್ಕರ ಇನ್ಮೇಲೆ ಮುನ್ನುಗ್ತಾ ಇದ್ದೀವಿ. ಅಕ್ಕ ಅವರೇ, ನಿಮ್ಮ ಆಶೀರ್ವಾದ ಇರಲಿ. ಏನೂ ಇಲ್ಲ, ನೀವು ದೊಡ್ಡ ಕೋತಿಗಳ ರಾಜ ಬ್ರದರ್ ಅಂತವ್ರು. ನಾನಾ? ಅದರಲ್ಲಿ ಅಕ್ಕ ನೀನೇ, ಅದರಲ್ಲಿ ಇದೀರಲ್ಲ ಅಕ್ಕ, ನೀವೇ ಇದೀರಲ್ಲ, ಇನ್ನೇನು ಕೋತಿಗಳ ರಾಣಿ ಅಕ್ಕ ಅವರು. Bless you brother, thank you ಅಕ್ಕ ಅವರೇ, ತುಂಬ ಧನ್ಯವಾದಗಳು. ನಿಮ್ಮ ಆಶೀರ್ವಾದ ಹಿಂಗೆ ಇರಲಿ. ಇನ್ಮೇಲೆ ಕನ್ನಡಿಗ ರಾಕಿಂಗ್, ಕರ್ನಾಟಕದ ಇತಿಹಾಸ ಒಮ್ಮೆ ತಿರುಗಿ ನೋಡೋ ಥರ ಮಾಡ್ತೀನಿ. ಕನ್ನಡ ರತ್ನ ಬಬ್ರುವಾಹನ ಪದ್ಮಭೂಷಣ ಅನ್ನೋರು. ಕಾವೇರಕ್ಕ ಎಲ್ಲೋದಕ್ಕ? ಊಟ ಮಾಡಿ ಹೋಗಕ್ಕ, ಟೈಮ್ ಆಯ್ತಲ್ಲಕ್ಕ. ಊಟ ಮಾಡಿಕೊಂಡು ಅದು 20 ನಿಮಿಷ ಟೈಮ್, ಅಷ್ಟರಲ್ಲಿ ಊಟ ಮಾಡಿ ಮುಗಿಸ್ಕೊಳ್ಳಿ. ಊಟ ಮಾಡಿಕೊಂಡು ಮೊಬೈಲ್ ನೋಡಿಕೊಂಡು ಇರಬೇಡಿ, ಪಿತ್ತ ಜಾಸ್ತಿ ಆಗುತ್ತೆ, ಮೈ ಭಾರ ಆಗುತ್ತೆ, ಕಾನ್ಸಂಟ್ರೇಷನ್ ಇರಲ್ಲ, ತಲೆ ತಿರುಗುತ್ತೆ, ಬಾಡಿನಲ್ಲಿ ತುಂಬ ವೇರಿ ವೇರಿ ಆಗುತ್ತೆ, ರಾಹುವಿನ ಪ್ರಭಾವ ಬೀರುತ್ತೆ. ಓಕೆನಾ? ಒತ್ತಡ, ರಕ್ತದ ಒತ್ತಡ ಎಲ್ಲ ಶುರುವಾಗುತ್ತೆ.
ಮೊದಲು ವಿಡಿಯೋ ಹಾಕಿ ನಿಮ್ಮ ಚಾನೆಲ್ನಲ್ಲಿ ಬ್ರದರ್, ಆಮೇಲೆ ಎಲ್ಲರೂ ನಿಮ್ಮ ಚಾನೆಲ್ ತಿರುಗಿ ನೋಡುತ್ತಾರೆ. ಯಾವ ವಿಡಿಯೋ ಹಾಕಲಿ ಅಕ್ಕ ಅವರೇ? ಅಕ್ಕ ಅವರೇ, ಯಾವ ವಿಡಿಯೋ ಹಾಕಲಿ ಹೇಳಿ? ಕಲೆಯಲ್ಲಿ ಹಲೋ ಅಕ್ಕ ಅವರೇ, ಇನ್ನೊಬ್ರು ಯಾರೋ ಇದ್ದಾರೆ ಕಳ್ಳರು, ಬನ್ನಿ ಹೊರಗಡೆ. ಹೌದಾ, ಹಾಗಾದರೆ ನಾನು ಊಟ ಮಾಡಲು ಹೋಗುವೆ ಬ್ರದರ್. ಹೋಗ್ಬಿಟ್ಟು ಬನ್ನಿ ಅಕ್ಕ. ಒಂದು 10 ನಿಮಿಷ ಸಪೋರ್ಟ್ ಮಾಡಿ ಹೋಗಲಿ. ಹೋಗ್ಬಿಟ್ಟು ಬನ್ನಿ ಅಂತೀನಿ, 10 ನಿಮಿಷ ಸಪೋರ್ಟ್ ಮಾಡಿ ಅಂತೀನಿ. ಹಿಂಗೆ ನಾವು ಇರಲಿ ಇರಲಿ ದೇವ್ರೇ, ಕಾಲ ಹೀಗೆ ಇರಲ್ಲ. ಕಾಲಚಕ್ರದಲ್ಲಿ ಕೆಳಗಿದ್ದವ್ರ ಮೇಲೆ ಹೋಗಬೇಕು, ಮೇಲೆ ಇದ್ದವ್ರು ಕೆಳಗಡೆ ಬರಲೇಬೇಕು. ಆ ಕಾಲಚಕ್ರ ತಿರುಗ್ತಾ ಇರುತ್ತೆ. ಇನ್ನೊಬ್ರು ಯಾರಿದ್ದೀರಾ? ದಯವಿಟ್ಟು ನನ್ನ ಲೈವ್ಗೆ ಬಂದು ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. ಯಾರಿದ್ದೀರಾ? ಯಾರಿದ್ದೀರಾ? ಒಬ್ಬರು ಕಾಣದ ಕಡಲಿನಂತೆ ಹಂಬಲಿಸಿದೆ ಮನ ಅಂತ ಇದ್ದಾರೆ ಒಬ್ಬರು. ಕಾಣದ ಕಡಲಿನ ಮೊರಸದ ಜೋಗುಳ ಒಳಗಿವಿಗಿನ್ನೂ ಕೇಳುತ್ತಿದೆ ನನ್ನ ಕಣ್ಣಿನ ಕಡಲ ಕಣ್. Super super. ದೆವ್ವದ ವಿಡಿಯೋ ಹಾಕಿ, ಅದಕ್ಕೆ ಒಂದು ಕ್ಲೀನಾಗಿ ಸ್ನಾನ ಮಾಡೋಕ್ಕೆ ಹೇಳಿ ಬ್ರದರ್. ಹ್ಞೂ ಆಯ್ತು ಅಕ್ಕ, ಹೇಳ್ತೀನಿ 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 ಹೇಳ್ತೀನಿ. ಸೂಪರ್ ಸಪೋರ್ಟಿಂಗಲ್ಲಿ ಕಾವೇರಿ ಅಕ್ಕ ಅವರಿದ್ದಾರೆ. Thank you Kaveri ಅಕ್ಕ, thank you very much Kaveri ಅಕ್ಕ. ಸೂಪರ್ ಸಪೋರ್ಟಿಂಗಲ್ಲಿ ನಮ್ಮ ಅಕ್ಕ ಅವರು, ತುಂಬ ತುಂಬ thank you. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾವು ಚಿರಋಣಿ. ಕನ್ನಡಿಗ, ಕರ್ನಾಟಕದ ಇತಿಹಾಸ, ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅನ್ನೋದನ್ನ ಮತ್ತೊಮ್ಮೆ ಕನ್ನಡಿಗರು ನಿರೂಪಿಸಬೇಕಾಗಿದೆ. ಮಾಸ್ಟರ್ ಬ್ಲಾಸ್ಟರ್ ಸಚಿನ್ ತೆಂಡೂಲ್ಕರ್ ಮತ್ತು ನಮ್ಮ ಕರ್ನಾಟಕದ ರತ್ನ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ ಇವತ್ತು. ನಾನು ಊಟಕ್ಕೆ ಹೋಗುವೆ, ಗುಡ್ ನೈಟ್. ಓಕೆ ಅಕ್ಕ, ಹೋಗ್ಬಿಟ್ಟು ಬನ್ನಿ, ಒಳ್ಳೇದಾಗಲಿ.
ಕಾಲಚಕ್ರದಲ್ಲಿ ನ್ಯಾಯ ಮೇಲೇರಿದೆ, ಹಳ್ಳಕ್ಕಿಂತ ಕೆಳಗೆ ಬಿದ್ದು ಮಣ್ಣಾಗಿದೆ. ಶೂರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ, ಸತ್ಯಕ್ಕೂ ಒಂದು ಕಾಲ. ಓಕೆ ಅಕ್ಕ, ಹೋಗ್ಬಿಟ್ಟು ಬನ್ನಿ, ಒಳ್ಳೇದಾಗಲಿ. ನಾವಾಡುವ ನುಡಿಯೇ ಕನ್ನಡ ನುಡಿ. ಇನ್ನೊಂದು 5 ನಿಮಿಷ. ಕೈ ತಗೊಳ್ಳಲ್ಲ ಕಾನೂನನ್ನು ಹೇಳಿದವ್ರೆ ರಾಘವೇಂದ್ರ ಸ್ವಾಮಿಗಳೇ, ಹೇಳಿ, ಕಾನೂನನ್ನು ಕೈ ತಗೊಳ್ಳಲ್ಲ. ತಗೊಳ್ಳ ಬೇಡ. ಇಲ್ಲಿಗೆ ನನ್ನ ಲೈವ್ ಕೂಡ ಎಂಡ್ ಮಾಡೋ ಟೈಮ್ ಬಂತು. ಇನ್ನು 26. ಓಕೆ, ಪರವಾಗಿಲ್ಲ, ನೋಡ್ಕೊಳ್ಳೋಣ.